ಬೆಂಗಳೂರಿನ ಪೂರ್ತಿ ವೇಬ್ರಿಡ್ಜ್ ದಂಧೆಯನ್ನ ನಿಯಂತ್ರಿಸೋದೇ ಈತ. ಎಂ ಸ್ಯಾಂಡು, ಪಿ ಸ್ಯಾಂಡು, ಜಲ್ಲಿ ಎಲ್ಲದರ ಕಂಟ್ರೋಲ್ ಈತನ ಕೈನಲ್ಲೇ ಇದೆ. ತೂಕ, ಬಿಲ್ಲು ಎಲ್ಲದರಲ್ಲೂ ಸಹ ಮೋಸ. ತೂಕ ಬಿಲ್ ನಾನಾಗ್ಲೇ ಹೇಳ್ತಿದ್ನಲ್ಲ, ಕ್ವಾಂಟಿಟಿ ಅಂಡ್ ಕ್ವಾಲಿಟಿ ಎಲ್ಲದರಲ್ಲೂ ಸಹ, ಎರಡರಲ್ಲೂ ಸಹ ಈತ ಮೋಸ ಮಾಡ್ತಾನೆ. ಅರ್ಧಕ್ಕರ್ಧ ನುಂಗ್ ಹಾಕ್ತಾನೆ, ಅರ್ಧಕ್ಕರ್ಧ ನುಂಗ್ ಹಾಕುವಂಥದ್ದು. ಖಾಲಿ ಲಾರಿಯನ್ನ ತೋರಿಸಿ 32 ಟನ್ ಸ್ಯಾಂಡ್ ಇದೆ ಅದರಲ್ಲಿ ಅಂತ ಹೇಳಿ ಬಿಲ್ ಹಾಕಿಸ್ತಾನೆ. ಅಮಾಯಕರಿಗೆ ಮೋಸ ಮಾಡ್ತಾನೆ. ಆದ್ರೆ ಪಾಪ ಅಮಾಯಕರಿಗೆ ಗೊತ್ತೇ ಇಲ್ಲ ಈ ರೀತಿಯಾಗೂ ದಂಧೆ ಮಾಡಬಹುದಾ, ಮರಳನ್ನ, ಸ್ಯಾಂಡನ್ನ ನುಂಗುವ ಕಾರ್ಯವನ್ನ ಈತ ಮಾಡ್ತಾ ಇದ್ದಾನೆ. ಗೊತ್ತಾಗಿ ಪ್ರಶ್ನಿಸಿದ್ರೆ ಪೊಲೀಸರಿಗೆ ಧಮಕಿ ಹಾಕ್ತಾನೆ. ಅಷ್ಟರ ಮಟ್ಟಿಗೆ ಈತನಿಗೆ ಧೈರ್ಯ ಇದೆ, ಪ್ರಭಾವ ಇದೆ. ಪೊಲೀಸರು ಇವನು ಹೇಳೋದಕ್ಕೆಲ್ಲ ತಲೆ ಆಡಿಸ್ತಾರೆ. ಈತನನ್ನ ಮುಟ್ಟಕ್ಕೂ ಹೋಗಲ್ಲ, ಈತನನ್ನ ಪ್ರಶ್ನೆ ಮಾಡಲ್ಲ. ಇಷ್ಟು ದೊಡ್ಡ ಅವ್ಯವಹಾರ ನಡೀತಾ ಇದೆ, ಇಷ್ಟು ದೊಡ್ಡ ಹಗಲು ಲೂಟಿ ನಡೀತಾ ಇದೆ, ಹಗಲು ದರೋಡೆ ನಡೀತಾ ಇದೆ. ಆದ್ರೂ ಸಹ ಪೊಲೀಸರು ಇಲ್ಲಿಯವರೆಗೂ ಯಾವುದೇ ರೀತಿಯಾಗಿ ಕ್ರಮವನ್ನ ಕೈಗೊಂಡಿಲ್ಲ. ನೆಪ ಮಾತ್ರಕ್ಕೆ ಮಾತ್ರ ಎಂಕ್ವೈರಿ. ಅಭಿಷೇಕ್ನನ್ನ ಅರೆಸ್ಟ್ ಮಾಡುವವರೆಗೂ ನಿಮ್ಮ BTV ಸುಮ್ಮನೆ ಇರೋದಿಲ್ಲ. ಇದು 1 ರೂಪಾಯಿ 2 ರೂಪಾಯಿ ವ್ಯವಹಾರ ಅಲ್ಲ ಸ್ವಾಮಿ, ಇದು ಲಕ್ಷಾಂತರ ರೂಪಾಯಿ ವ್ಯವಹಾರ, ಲಕ್ಷಾಂತರ ರೂಪಾಯಿ ವ್ಯವಹಾರ ಅವ್ಯವಹಾರದಲ್ಲಿ ಈ ಅಭಿಷೇಕ್ ತೊಡಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಅಮಾಯಕರಿಗೆ ಮೋಸ ಮಾಡ್ತಾ ಇರುವಂಥದ್ದು. ಏನೋ ದೊಡ್ಡ ದೊಡ್ಡವರಿಗೆ ಗೊತ್ತಿರೋರ್ಗೆ ಆದ್ರೆ ಓಕೆ, ಆದ್ರೆ ಪಾಪ ಅಮಾಯಕರು ಎಷ್ಟೋ ಜನ ಕನಸುಗಳನ್ನ ಕಟ್ಕೊಂಡು ಜೀವಮಾನವಿಡೀ ದುಡ್ದಿರ್ತಕ್ಕಂಥ ಹಣವನ್ನ ಕೂಡಿಟ್ಕೊಂಡು ಒಂದೊಂದು ರೂಪಾಯಿ ಸಹ ಸೇರಿಸಿಟ್ಕೊಂಡು ಮನೆ ಕಟ್ಕೊಳ್ಬೇಕು, ತಮಗೊಂದು ಸೂರನ್ನ ಮಾಡ್ಕೊಳ್ಬೇಕು ಅಂತ ಆಸೆ ಪಟ್ಟು ಈತನ ಬಳಿ ಸ್ಯಾಂಡನ್ನ ಖರೀದಿ ಮಾಡ್ಲಿಕ್ಕೆ ಹೋದ್ರೆ ಈ ಸ್ಯಾಂಡಲ್ಲಿ ಈತ ದುಡ್ಡು ಹೊಡೆಯುವಂತ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆ ಸ್ಯಾಂಡನ್ನು ನುಂಗುವ ಕಾರ್ಯ ಹೆಂಗೆ? ಕ್ವಾಂಟಿಟಿಯಲ್ಲಿ ಈತ ಮೋಸ ಮಾಡ್ತಾ ಇದ್ದಾನೆ. ಖಾಲಿ ಲಾರಿ ಕಳಿಸ್ಬಿಟ್ಟು ಖಾಲಿ ಲಾರಿಗೆ ಈತ 32 ಟನ್ ಸ್ಯಾಂಡ್ ತುಂಬಿದ್ದೀನಿ ಅಂತ ಹೇಳಿ ಬೊಗಳೆ ಬಿಟ್ಕೊಂಡು ಈತ ಓಡಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಬಿಲ್ ಮಾಡಿಸ್ಕೊಂಡು ಆತ ದುಡ್ಡು ತಗೊಳ್ತಾ ಇದ್ದಾನೆ. ನಿಮ್ಮ ಸೈಟ್ಗೆ ಬರೋದು 32 ಟನ್ ಸ್ಯಾಂಡ್ ಕಳಿಸಿದ್ದೀನಿ ಅಂತ ಈತ ಬೊಗಳೆ ಬಿಡ್ತಾನೆ, ಪೇಪರಲ್ಲಿ ತೋರಿಸ್ತಾನೆ. ಆದ್ರೆ ನಿಮ್ಮ ಸೈಟ್ಗೆ ಬರೋದು ಎಷ್ಟು ಗೊತ್ತಾ? 21ರಿಂದ 22 ಟನ್. ಅಲ್ಲಿಗೆ ಒಂದೊಂದು ಲೋಡ್ನಲ್ಲೂ ಸಹ ಪರ್ಟಿಕ್ಯುಲರ್ ಆಗಿ ಸಿಂಗಲ್ ಒಂದೊಂದು ಲೋಡ್ ಮೇಲೂ ಸಹ ಈತನಿಗೆ ಹತ್ತು ಹತ್ತು ಟನ್ ಅನ್ನ ಈತ ಲಪಟಾಯಿಸ್ತಾ ಇದ್ದಾನೆ. 10 ಟನ್, ಹೆಚ್ಚು ಕಡಿಮೆ 10 ಟನ್ ಈತ ಲಪಟಾಯಿಸ್ತಾ ಇರ್ತಕ್ಕಂಥದ್ದು. ಆಕೆ.